ಹೆಂಗೆ ಮಾಡೋಣಮ್ಮ ಸವಿತಮ್ಮ ಇವಾಗ? ನನಗೆ ಬೇರೆ ಮಾಡ್ಕೊಂಡು ಅಂತ ಹೇಳ್ತಾ ಇದ್ದಾಳ ಪದ್ಮ. ಏನು ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ ಕಣಮ್ಮ. ಕಣಮ್ಮಯ್ಯ, ಅದನ್ನೇ ಯಾಕೆ ಯೋಚನೆ ಮಾಡ್ತಾ ನೀನು ಕುತ್ಕೊಂಡಿದ್ಯಾ? ಅದನ್ನೇ ಯೋಚನೆ ಮಾಡ್ತಾ ಇದೀಯ ಯಾವಾಗಿಂದನೂ? ನಿನ್ನ ಮಕ್ಕ ನೋಡಿದ್ರೆ ನನಗೆ ಏನೋ ಯೋಚನೆ ಮಾಡೋ ಥರ ಕಾಣಿಸ್ತಾ ಐತೆ. ಅವಾಗಿಂದ ಅದನ್ನೇ ಯೋಚನೆ ಮಾಡ್ತಾ ಇದೆಯಾ ಅಲ್ವೇ ನೀನು? ಹ್ಞೂನಮ್ಮ, ಎದ್ದಾಗ ಅಡುಗೆನೇ ಮಾಡಿರಲಿಲ್ಲ, ನಾನೇನೆ ಮಾಡ್ಕೊಂಡು ಉಂಡೆ ತಿರ್ಗ. ಅದಕ್ಕೇನೆ ಬೋಲ್ ಬೇಜಾರಾದಂಗೆ ಆಗ್ತೈತಿ. ಅಲ್ಲ, ಏನು ಮಾಡೋಣಪ್ಪ ಇವಾಗ? ಹಿಂಗೆ ಹೇಳ್ಬಿಟ್ಲಲ್ಲ ಇವಳು, ಏನು ಮಾಡಬೇಕು ಏನೋ ಒಂದು ಗೊತ್ತಾಗ್ತಿರ್ಲಿಲ್ಲ. ಅದಕ್ಕಾಗಿನ ಸುಮ್ಮನೆ ಕುಕ್ಕೊಂಡು ಯೋಚನೆ ಮಾಡ್ತಿದ್ದೆ ಕಣಮ್ಮ. ನಾವು ಆ ರೀತನ್ಗೆ ಏನೋ ಬಿಡತ್ತ ಅಂತೇಳಿ ಕೊಟ್ಟವಮ್ಮ. ಏನೋ ಬಂದು ಕೇಳಿಳು, ಮಗನ ಕರ್ಕೊಂಬಂದು 2 ಲಕ್ಷ ದುಡ್ಡಿದ್ರೆ ಕೊಡು ಅಂತೇಳಿ ಕೊಟ್ಟವಮ್ಮ. ಅವಳಿಗೆ ಅದೇ ಸಿಟ್ಟು ಕಣೆ. ಹ್ಞೂ, ಅವ್ರಿಗೆ ಕೊಟ್ರಲ್ಲ 2 ಲಕ್ಷ ರೂಪಾಯಿ, ನಮಗೆ ಕೊಡ್ಲಿಲ್ವಲ್ಲ ಅಂಬತ್ತು ಸಿಟ್ಟು. ಅಯ್ಯೋ, ನಿಮ್ಮ ದುಡ್ಡು ನಿಮ್ಮ ಕಾಸು ಏನು ಅವಳೇನು ಕೊಟ್ಟಿದ್ಲೆ ನಿಮಗೆ? ಹಾಂ, ನೀವು ಸಂಪಾದನೆ ಮಾಡಿದ್ದೀರಾ, ಕೊಟ್ಟಿದ್ದೀರಾ ಬಿಡು. ಅವಳ್ದೆಲ್ಲ ಏನು ತಲೆ ಕೆಡಿಸ್ಕೊಬೇಡ್ರಿ ನೀವು. ಹ್ಞೂ, ಏನು ಅವ್ರೇನೋ ಕೊಟ್ಟಿದ್ರೆ ಬಿಡಪ್ಪ ಅನ್ಬೋದಾಗಿತ್ತು. ಅವಳೇನೋ ಏನು ತವ್ರ ಮನೆಯಿಂದ ತಂದಿದ್ಲೆ? ಅವಳಿಗೆ ಹೆದ್ರಿಕೆ ಮಕ್ಕೆ. ಹ್ಞೂ ಕಣೆ, ನಮ್ಮ ದುಡ್ಡು ನಾವು ಯಾರಿಗಾನ ಕೊಡ್ತೀವಿ ಅಂತ ಅನ್ನು ಅಷ್ಟೇ, ಏನು ಹೆದ್ರಿಕೆ ಮಕ್ಕ ಹೋಗ್ಬೇಡ. ನಾಳೆ ಬಂದವಳೆ ಯಾತ ದಡಮ ಇಂತಾಗೆ ಊದ್ತಾ ಇದ್ದಾಳೆ. ಹಾಂ, ಒಂದು ಈಟ್ ಸಿಕ್ಕೈತೆ ಅಂದರೆ ಅಲೆ ಅದು ಇದು ತಂದಿಕ್ ಬಿಡ್ತಾಳೆ. ಯಾತ ದಡಮಯ್ಯ ಅಂತ ಹೇಳ್ತಾ ಇದ್ದಾಳೆ, ಅಲೆ ಯಾತ ಊದ್ತಾ ಇದ್ದಾಳೆ ಅವಾಗಿಂದ ನಿಂತ್ಕೊಂಡು. ಹಾಂ, ಇವಳನ್ನ ನಮ್ಮಂತಕ್ ಬರ್ದಂಗೆ ಮಾಡ್ಬೇಕು. ಇಲ್ಲಿ ಎಲ್ಲೆಲ್ಲ ಬಿಡ್ಕೋಬಾರ್ದು. ಇಲ್ಲಿ ನಮ್ಮ ಮನ್ಗಳ ತಕ್ ಬಿಡ್ಕೊಂಡ್ರೆ ಇವಳು ಭಾರಿ ಇದು. ದಡಪ್ಪ ದಡಮಯ್ಯ ಅನ್ಕೊಂಡು ಇಲ್ಲಿ ಇಲ್ಲೋ ತಂದಿಕ್ ಹಾಕ್ಬತ್ತಾಳೆ. ಇಲ್ಲಿ ನಿಂತ್ಕೊಂತೀನಿ ತಾಡಿ, ಇಲ್ಲಿ ಗಾಡಿ ಮಾರಿ ಐತಿ, ಕೇಳಿಸ್ಕೊಂತೀನಿ ಇಲ್ಲಿ ನಿಂತ್ಕೊಂಡು. ಅಯ್ಯೋ, ಅದನ್ನ ಕೇಳಲ್ಲ, ನಮ್ಗಾದ್ರೂ ಕೊಡಲ್ವಲ್ಲ, ಅವ್ರಿಗಾದ್ರೆ 2 ಲಕ್ಷ ಕೊಟ್ಟಲ್ಲ, 5-10 ಸಾವಿರ ಆಗ್ಲಲ್ಲ ಅವ್ರು ಕೇಳ್ದಂಗೆಲ್ಲನ ನಾವು ಕೊಟ್ಟಿದ್ರೆ ಒಳ್ಳೆಯವ್ರಾಗ್ತಿದ್ವಿ. ಇಲ್ಲ ಅಂದಿದ್ಕೆ ನೋಡು, ನಮಗಿಲ್ಲ ಅಂದ್ರಲ್ಲ, ಅವಳಿಗೆ ಒಂದೇ ಸತಿ 2 ಲಕ್ಷ ರೂಪಾಯಿ ಕೊಟ್ಟಿದ್ರ ಹಂಗೆ ಹಿಂಗೆ ಅಂತ ಗಲಾಟೆ. ಅಲ್ಕಂಡೊಡಮಯ್ಯ, ಅವಳು ಕೇಳಕ್ಕೆ ಏನು ಅಧಿಕಾರ ಐತೆ? ಹಾಂ, ನೀನು ಅವಳನ್ನ ತಂದಿದ್ದ, ನಿನ್ನ ಅವಳು ತಂದಿದ್ಲ? ಹಾಂ ಹೇಳು. ಸೊಸೆಯಾಗಿ ನೀನು ಅವಳನ್ನ ಮದುವೆ ಮಾಡ್ಕೊಂಡ್ ಬಂದಿರೋದು, ನೀನು ಬಂದ್ಮೇಲೆ ಅವಳು ಬಂದಿರೋದು. ಏನು ಅವಳು ಹೇಳ್ದಂಗೆ ಕೇಳಬೇಕು ಅಂಬೋದು ಏನಿಲ್ಲ. ಅದೇ ಮತ್ತೆ ಏನು ಅಧಿಕಾರ ಇಲ್ಲ. ನಾನು ಮಾತಾಡಿರೋ ಅವಳ್ದೇನು ಉಳಿಯಲ್ಲ, ನಾನೇನೋ ಬಿಡತ್ತ ಅಂತ ಸುಮ್ಮನೆ ಇದ್ದೀನಿ. ಹ್ಞೂ, ಇವ್ರ ಎದುರಿಗೆಲ್ಲ ಸಣ್ಣಪ್ಪನು ಕೆಂಚಮ್ಮ ಆ ದೀಪು ಎದುರಿಗೂ ಎಲ್ಲರ ಎದುರಿಗೂ ಸಾದ್ರ ಆಗ್ತೀವಿ ಅಂತೇಳಿ ಸುಮ್ಮನೆ ಇದ್ದೀನಿ ಕಣ ಇವಳೆ ಅಮ್ಮಣಿ. ಇಲ್ಲಾಂದ್ರೆ ನಾನೇನೇನು ಸುಮ್ಮನೆ ಇರ್ತಿರ್ಲಿಲ್ಲ. ಏನನ್ನು ಹೆಣ್ಮಕ್ಳಿಗೆಲ್ಲ ಭಾಗ ಕೊಡ್ತೀನಿ ಅಂದೊಡಮಯ್ಯ. ಇಬ್ರು ಹೆಣ್ಮಕ್ಳು ಇದ್ದಾರಲ್ಲ ನನಗೆ, ಅವ್ರಿಗಿಬ್ರಳ್ಗೂ ಭಾಗ ಕೊಡ್ತೀನಿ. ಹೊಲ ಮನೆಯಾಗೆಲ್ಲನ ಭಾಗ ಕೊಡ್ತೀವಿ ನಾವು, ಇಕ್ಕೊಂಡ್ರದೆಲ್ಲ ಹೆಣ್ಮಕ್ಳಿಗೆ ಕೊಟ್ಟು ಹೆಣ್ಮಕ್ಳ ತಾಗೆ ಇರ್ತೀವಿ ಅಂತ ಹಂಗನ್ನು ಹೇಳ್ತೀನಿ. ಹಂಗಾದ್ರೂ ಸುಮ್ಮನೆ ಆಗ್ತಾರೆ. ಓ, ನನ್ನ ಮಕ್ಕಳಿಗೆ ಏನು ಇಲ್ದಂಗೆ ಮಾಡಬೇಕು. ಹೊಲ ಮನೆಯೆಲ್ಲ ಮಾರ್ಕೊಂಡು ತಿಂದು ಯಾತು ಇಲ್ಲಮ್ಮಂಗೆ ಮಾಡಿದ್ರೆ ಗೊತ್ತಾಗುತ್ತೆ. ಏನೇ ಸವಿತಾ, ಏನೋ ನಿಮ್ಮ ದಡಮ್ಮಿಗೆ ಹಂಗೆ ಹೇಳ್ತಾ ಇದೀಯಾ? ಹಾಂ, ಯಾತ ಹಂಗೆ ಹೇಳ್ಕೊಡ್ತಾ ಇದೀಯಾ? ಅಲ್ಲ, ಅವಳು ನಮ್ಮ ಪದ್ಮನೂ ಶಂಕ್ರಿ ಏನಂತ ಹೇಳ್ತಾ ಇದ್ದಾರೆ, ನೀನು ಗಂಡ ಹೆಂಡ್ತಿ ಇಬ್ರು ಬೇರೆ ಮಾಡ್ಕೊಂಡು ಉಣ್ರಿ ಅಂತೇಳಿ ನಮ್ಮ ದಡಪ್ಪ ದಡಮ್ಮಗೆ ಹೇಳ್ತಾ ಇದ್ದಾರೆ ಕೊಮ್ಲಕ್ಕ. ಅದಕ್ಕೆ ನಾನು ಏನು ಹೇಳ್ತಾ ಇದ್ದೀನಿ, ಅದೇಂಗೆ ಬೇರೆ ಮಾಡ್ಕೊಂಡು ಉಂಬಕ್ಕಾಗುತ್ತೆ? ನಾವು ಹೊಲ ಮನೆ ಸಂಪಾದನೆ ಮಾಡಿರೋದು, ನೀವಿನ್ನ ಬೇರೆ ಹೋಗ್ರಿ, ನೀವು ಬೇರೆ ಇರಿ ಅಂತ ಹೇಳ್ಕೊಡ್ತಾ ಇದ್ದೀನಿ ನಾನು ನಮ್ಮ ದೊಡಮ್ಮೈ. ಅಲ್ಲ, ಏನು ಜೋರು ಮಾಡ್ತಾಳೆ, ಹಂಗೆ ದಬಾಯಿಸ್ತಾ ಇದ್ದಾಳೆ ನಮ್ಮ ದೊಡಪ್ಪ ದೊಡಮ್ಮನ ಮೇಲೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಹೆಣ್ಮಕ್ಳಿಗೆಲ್ಲ ಭಾಗ ಕೊಡ್ತೀನಿ ಅಂತ ಅನ್ನು ಅಂತ ಹೇಳ್ತಾ ಇದ್ದೀನಿ.
ಹ್ಞೂ, ಕರ್ಸು ಇಬ್ರು ಹೆಣ್ಮಕ್ಳು. ಇವಾಗ ಏನು ಹೆಣ್ಮಕ್ಳಿಗೆಲ್ಲ ಸಮಭಾಗ ಐತೆ. ಇಬ್ರು ಹೆಣ್ಮಕ್ಳನ್ನ ಕಳ್ಸು, ಕರ್ಸು ಸತ್ಯಕಾಯ. ಕರ್ಸ್ಬಿಟ್ಟು ನೀನು ಅವಾಗ ಹೇಳು, ನಾನು ಹೆಣ್ಮಕ್ಳಿಗೆಲ್ಲ ಭಾಗ ಕೊಡ್ತೀನಿ, ನಿನಗೇನು ಇಲ್ದಂಗೆ ಮಾಡ್ತೀನಿ ನೋಡು, ನಿಮಗೆಲ್ಲ ನಾ ಹೆಣ್ಮಕ್ಳ ಹೆಸರಿಗೆ ಬರ್ದು ಸುಮ್ಮನೆ ಹಾಕ್ತೀನಿ ಅಂತ ಅನ್ನು. ಅವಾಗ ಗೊತ್ತಾಗುತ್ತೆ. ಅವಾಗ ಬಾಯಿ ಮುಚ್ಕೊಂಡು ಸುಮ್ಕಾಕ್ತಾರೆ. ಓ, ಏನು ಏನೋ ತಿಳ್ಕೊಬಿಟ್ಟವ್ರೆ. ಏನು ನೀನು ನಿನಗಿನ ಮುಂದಾಗಲೇ ಬಂದು ಇಲ್ಲಿ ಕಾಪ್ರ ಮಾಡಿದ್ಲು ಅಮ್ಮಂಗೆ ಹೇಳ್ತಾಳೆ ಅವಳು. ಓಹೋ, ಭಾರಿ ಇದ್ದಾಳೆ ಮೇಡಮ್ಮ. ಅವರವು 12 ಎಮ್ಮೆ ಇದ್ವು, ಅವನ್ ಮಾರ್ಕೊಂಡ್ರು ಬಾಲನು ರತ್ನ. ಅದಕ್ಕೇನೆ ಅವರು ಮಾರ್ಕೊಂಡ್ರಲ್ಲ, ಅವರು 10 ಲಕ್ಷ ದುಡ್ಡು ಮಾಡ್ಕೊಂಡ್ರಲ್ಲ, ನಮ್ಗೆ ಯಾತದು ಇಲ್ಲ, ನಮ್ಗೆ ಯಾತು ಕೊಟ್ಟಿಲ್ಲ, ನಮ್ಗೆ ಯಾತು ಮಾಡಿಲ್ಲ ಅಂತಾರೆ. ಹ್ಞೂ, ಅವಳು ಎಮ್ಮೆ ತವ್ರ ಮನೆಯಿಂದ ತಂದಿದ್ಲು, ಎಮ್ಮೆ ಮಾರ್ಕೊಂಡ್ಲು ತವ್ರ ಮನೆಯಿಂದ ತಂದಿರೋ ಅಂತ ಎಮ್ಗಳ್ನ. ಇವಾಗ ನನಗೇನು ಕೊಟ್ಟಿಲ್ಲ ಅಂತಂದ್ರೆ ನಾನು ಏನು ಮಾಡೋಣ ಹೇಳಿ ಅಮ್ಮಣಿ? ಹಾಂ, ನಮ್ಮ ದುಡ್ಡು ನಮ್ಮ ಕಾಸು ನಾವು ಯಾರಿಗಾನ ಕೊಡ್ತೀವಿ? ಇದು ಕೊಟ್ಟರೆ ಅದಕ್ಕೆ 2 ಲಕ್ಷ ಅಲ್ಲ. ಅವಳು ಪದ್ಮೆ ಹೆಂಗೆ ಕೇಳೋ ಅಂಥದ್ದೇನಿಲ್ಲಮ್ಮ ಅದ್ರಾಗೆ. ಹಾಂ, ನೀವು ದುಡ್ದಿರೋದು ನೀವು, ಇಕ್ಕೊಂಡಿರೋದು ನೀವು, ಕೊಟ್ಟಿರೋದು ನೀವು. ಏನೋ ಅವಳೇನೋ 1 ರೂಪಾಯಿ ತಂದಿದ್ಲೆ, ಏನೋ ಅವ್ರ ಅಪ್ಪನ ಮನೆಯಿಂದ ತಂದು ಕೊಟ್ಟಿದ್ಲೆ ನಿಮಗೆ? ಹಾಂ, ಸರಿಯಾಗಿ ಹೇಳು, ಹೇಳ್ತೀನಿ. ಹ್ಞೂ, ಇನ್ನೊಂದು ಸತಿ ಏನಾನ ಕೇಳಿದರೆ ನಮಗೆ ನೀನೇನೇನು ತವ್ರ ಮನೆಯಿಂದ ತಂದು ಕೊಟ್ಟಿಲ್ಲ, ನೀನೇನು ದುಡ್ಡು ತಂದು ಕೊಟ್ಟಿಲ್ಲ ನನಗೆ, ನಮ್ಮ ದುಡ್ಡು ನಮ್ಮ ಕಾಸು ನಾವು ಯಾರಿಗಾನ ಕೊಡ್ತೀವಿ, ಕೊಡಲಿಲ್ಲ ಅಂದ್ರೆ ಹಂಗೆ ಹೋಗ್ಲೇಳನ್ನು. ನಾವು ಕೊಟ್ಟಿರೋ ದುಡ್ಡು ಏನು, ನಾವು ಹೆಂಗೆ ಇಸ್ಕೋಬೇಕು ಅಂಬೋದು ನಮಗೆ ಗೊತ್ತೈತೆ ಅಂತ ಅನ್ನು. ನೋಡು, ಇಲ್ಲಿ ಒಡೆಯರೆಲ್ಲನ ಇಂಥವೇ ತಂದಿಕ್ಕದು. ಅತ್ತೆ ಸೊಸೆಯರು ಒಂದು ಈಟ್ ಸೆನಕ್ಕೆ ಇದ್ದಾರೆ ಅಂದರೆ ಈಗ ನೋಡಿ ಇಂಥ ತಂದಿಕ್ತಾರೆ. ಇವಳನ್ನ ಇಲ್ಲಿ ಬಿಡ್ಕಮದೆಲ್ಲ ಏನೋ ಬಿಡು, ಹೆಣ್ಮಗಳು ಬತ್ತಾಳೆ ಅಂತೇಳಿ ಬಿಡ್ಕೊಂಡ್ರೆ ಆ ತವ್ರ ಮನೆಗೆ ಹೋಗೋ ಅಂತ ಅಧಿಕಾರ ಇಲ್ಲ. ಇಲ್ಲಿ ಬಂದು ನಮ್ಗೆ ಹೇಳ್ತಾಳೆ, ತಮ್ಮನ್ ತಸೆನಕ್ಕಿಲ್ಲ. ನಮಗೆ ಇಲ್ಲದ್ದು ಥರ ತಿಳಿ ತಂದಿಕ್ಕಕ್ಕೆ ಬರ್ತಾಳೆ. ಅದಕ್ಕೆ ಮತ್ತೆ ಇವಳನ್ನ ಬಿಡ್ಕಮಲ್ ತಾಡಿ ಪಟೀಲ್, ನಮ್ಮ ಮನೆ ಬಾಗ್ಲಕ್ಕೆ ಬರಲಿ, ಸರಿಯಾಗಿ ಹೇಳ್ತೀನಿ. ಇವಳನ್ನ ಇವಳನ್ನ ನಮ್ಮ ಮನೆ ಬಾಗ್ಲಕ್ಕೆ ಬಿಡ್ಕೊಂಬಿಡ್ತಾಳೆ ಸವಿತನ್ಗೆ ಹೇಳ್ತೀನಿ, ಇವಳು ಬರಲಿ ಇಲ್ಲಿ. ನೀನು ಸರಿಯಾಗಿ ಹೇಳ್ಬೇಕು, ನಾನು ಕಣೆ ನಿನ್ ತಂದಿರೋದು, ನೀನಲ್ಲ ನನ್ನ ತಂದಿರೋದು ಅಂತ. ಹಾಂ, ಏನು ಮುಂದಾಗಿ ಬಂದು ಅವಳೇನ ಕಾಪ್ರ ಮಾಡಿದ್ಲೆ ಏನೆಲ್ಲ? ನಾವು ಎಲ್ಲ ಅತ್ತೆ ಮಾಮನೆಲ್ಲ ನೋಡ್ಕೊಂಡು ನಾವು ಎಲ್ಲ ಸಂಪಾದನೆ ಮಾಡ್ಕೊಂಡು ಹೊಲ ಮನೆ ನಾವು ಉಳಿಸ್ಕೊಂಡು ಹೋಗಿದೀವಿ ಅಂತ ಸರಿಯಾಗಿ ಗಲಾಟೆ ಮಾಡಬೇಕು. ಹಂಗಾದ್ರೆ ಗೊತ್ತಾಗೋದು. ಎಲ್ಲ ಮಾಡ್ಕೊಂಡು ನಿಮಗೆ ಸಾಲ ತೋರಿಸಿದ್ರೆ ಗೊತ್ತಾಗೋದು. ಎಲ್ಲ ಮಾರ್ಕೊಂಡು ತಿಂದು ಮನೆ ಮಠ ಇಲ್ಲ ಅಮ್ಮಂಗೆ ಮಾಡಿದ್ರೆ ಅಂತೇಳಿ ಸರಿಯಾಗಿ ಅನ್ನಿಸುತ್ತೆ ಕೈ. ಯಾಕೆ ನೀನು ಹೆದ್ರಿಕೆ ಮಕ್ಕ ಹೋಗ್ತೀಯ? ಹೆದ್ರಿಕೆ ಮಕ್ಕ ಹೋಗ್ಬೇಡ, ಸರಿಯಾಗಿ ತಿರುಗಿಸಿ ಅಂದ್ರೇನೆ ಗೊತ್ತಾಗೋದು. ನಾವು ಸುಮ್ಕಾಗ್ತಾರೆ. ಕೈರ್ನ ಇಬ್ಬರಳ್ನು ಕರ್ಸು. ಕರ್ಸ್ಬಿಟ್ಟು ಭಾಗಕ್ಕೆ ಹಾಕ್ತೀನಿ, ನಾವು ಹೆಣ್ಮಕ್ಳಿಗೆ ಕೊಡ್ತೀವಿ ಕಣಪ್ಪ ನಾವು ಅಂತನ್ನು. ಅವ್ರನ್ನ ಬಿಡು ಅಂತೇಳಿ ಅವ್ರನ್ನೇನು ಒರ್ಸ್ತಂತಂದ್ರೂ ಇಬ್ರು ಅಳಿದ್ರು ಕರಿಯಲ್ಲಮ್ಮ, ಕಳ್ಸಲ್ಲಮ್ಮ, ಅದನ್ನ ಹೇಳಲ್ಲ. ಹಾಂ, ಇವಳು ದೊಡ್ಡದ ಮಾತಾಡ್ತಾಳೆ. ಹೆಣ್ಮಕ್ಳನ್ನೇನು ಕರ್ದು ಕಳ್ಸೇಳಿ ಇವಳು ಹಣೆ ಬಾರಕ್ಕೆ. ನಾನೇ ಇಲ್ಲೇ ಬಂದ್ರು ಬಾರಮ್ಮ ಕುಕ್ಕಳಮ್ಮ ನಿನ್ಕಳಮ್ಮ ಅಂಬಲ್ಲ. ಹೆಣ್ಮಕ್ಳು ಬಿಡು ಬತ್ತಾಳೆ ಏನೋ ಹೋಗ್ತಾಳೆ ಅಂತೇಳಿ ಸುಮ್ಮನೆ ಇರ್ತಾಳೆ. ಏನಾನ ಮಾಡಲಿ, ಒಂದಿಟ್ಟು ಉಣ್ಣಮ್ಮ ತಿನ್ನಮ್ಮ ಅಂತ ಯಾವತ್ತವಳು ಬಾಯಾಗ ಬರಲ್ಲ. ಅವಳೇನಂತ ಕೀಸಿ ಆಗ್ಯವಳೆ ಅಂತ ಅವಳಾಗ್ಯವಳೆ. ಒಂದು ಈಟ್ ಏನೇನು ಕೈಯಾಗ್ಲತ್ ಕಳ್ಕಮಲ್ಲ. ಅಲ್ಲ, ಬೇರೆಯವ್ರಿಗಂತೂ ಬೇಡ, ಹೆಣ್ಮಕ್ಳಿಗಾನ. ನಾನು ಅದೇ ಬೇಕಲ್ಲಿ ಗೊತ್ತಿನಲ್ಲ, ನಮ್ಮ ದಡಪ್ಪ ದಡಮ್ಮ ಕುಕ್ಕಳಮ್ಮ ನಿನ್ಕಳಮ್ಮ ಉಣ್ಣು ತಿನ್ನು ಅಂತಾರೆ ಹೊರ್ತುನು ಅವಳ ಬಾಯಾಗ ಇನ್ನೂವರೆಗೂ ಬಂದಿಲ್ಲ ಕೋಮ್ಲಕಯ್ಯ. ಹಿಂಗೆ ಮಾಡ್ಲಿ, ಕರೆಸ್ತೀನ ಇಲ್ಲ ನೋಡ್ ತಡಿ. ನಾನು ಯಾಕೆ ಬಂದಿರ್ಲಿಲ್ಲ ಕಣಮ್ಮ ತಲಿಯಕ್ಕೆ. ನಮ್ಮ ಅಮ್ಮಣ್ಣವ್ರನ್ನ ಕರೆಸ್ತೀನಿ ಅಂದಿದ್ರು ಸುಮ್ಮನಾಗ್ಬಿಡೋಣ ಅವನು. ಹ್ಞೂ, ನೋಡು, ಅವ್ರನ್ನ ಕರ್ಸಿ ಬಾಗೋಕಾಗ್ತೀನಿ, ನಿಮ್ಗೆ ಯಾತ ಕೊಡಲ್ಲ ಗಂಡು ಹುಡುಗರಿಗೆ. ಅವನಿಂದಲೂ ನಾವು, ಇವನಿಂದಲೂ ನಾವು. ಅದಕ್ಕೆ ಬೇಡ, ಹೆಣ್ಣು ಹುಡುಗರನ್ನ ಕರ್ಸಿ ಹೆಣ್ಣು ಹುಡುಗರಿಗೆ ಕೊಡ್ತೀನಿ ಅಂತ ಅಂದಿದ್ರೆ ಸುಮ್ಮನಾಗ್ಬಿಡೋರು, ಮಾತಾಡ್ತಿರ್ಲಿಲ್ಲ ಮುಂದಕ್ಕೆ. ಹಾಂ, ತಾಡಿ ಹೇಳ್ತೀನಿ, ಬರ್ಲಿ ಇಲ್ಲಿ, ಹೆಣ್ಣು ಹುಡುಗರಿಗೆ ಕೊಡ್ತೀನಿ ಅಂತ ಹೇಳ್ತೀನಿ ನಾನೆಲ್ಲ. ಹಂಗೊಂದು ಬಾಯಿ ಮುಚ್ಕೊಂಡು ಸುಮ್ಮನಾಗ್ತಾನೆ. ಅವನಾಗ್ಲಿ ಅವಳಾಗ್ಲಿ ಇಬ್ರು ಮಾತಾಡಲ್ಲ. ನಾನು ಹೊಲ ಮನೆ ಎಲ್ಲ ಏನೈತಿ ಹೆಣ್ಣು ಹುಡುಗರ ಹೆಸ್ರು ಬರಿತೀವಿ, ಬರ್ದಿಕ್ ಸಾಯ್ತೀವಿ ಅಂತ ಅನ್ನು. ಹಂಗಾದ್ರೆ ಬಾಯಿ ಮುಚ್ಕೊಂಡು ಸುಮ್ಮನಾಗ್ತಾರೆ. ಹಾಂ, ಇವ್ರಿಗೆ ಎಲ್ಲ ಮಾಡಿರಲ್ಲ ನೀವು, ಹೊಲ ಮನೆ ಸಂಪಾದನೆ ಮಾಡಿದ್ರಲ್ಲ, ಅದಕ್ಕೆ ಒಟ್ಟುರಿ ಬಂತು. ನೋಡು, ಏನಾಗೆ ಏನು ಸಾಧನೆ ಮಾಡಿದಿರ ಅಂತ ಕೇಳ್ತಾನೆ. ಅವನೇನು ಮಾಡ್ಯಾನ ಮತ್ತಂತಾನು? ಹಾಂ, ಅಲ್ಲ, ಅವ್ನು ಏನು ಮಾಡ್ಯಾವನಿ? ಇವ್ನು ನೀವು ಇರೋದನ್ನ ಉಳಿಸ್ಕೊಂಡು ಹೋಗಿದ್ರೆ ಅವ್ರು ಇರೋದನ್ನು ಕಳೀತಾರೆ ಅಂತ ನನ್ನ ಮಕ್ಕಳವ್ರು. ಉಳಿಸ್ಕೊಂಡು ಹೋಗೋ ಯೋಗ್ಯತೆ ಇಲ್ಲ ಅವ್ರಿಗೆ. ನೋಡಿ, ಇಲ್ಲದ್ದು ಹೇಳ್ಕೊಡೋದ? ಹಾಂ, ಅಲ್ಲ ನೋಡಿ ಹೆಂಗೆ ಹೇಳ್ಕೊಡ್ತಾ ಇದ್ದಾರೆ. ಏನೋ ಬಿಡತ್ತ, ಏನೋ ಬತ್ತಾರೆ ಬೇಜಾರಕ್ಕೆ ಅಂತ ಸುಮ್ಮನಾದ್ರೆ ಎಂತೆಂಥ ಹೇಳ್ಕೊಡ್ತಾರಲ್ಲ ನೋಡಿ ಮುಂಡೆ. ಇವಾಗ ಹೆದ್ರಿಕೆಮಕ್ಕೆ ಹೋಗ್ಬಾರ್ದು ಸತ್ಯಕಾಯ, ಹೆದ್ರಿಕೆಂಡ್ರೆ ಎದುರಿಸ್ತಾರೆ. ಧೈರ್ಯವಾಗಿ ಮಾತಾಡ್ಬೇಕು ಸತ್ಯಕಾಯಿ ನೀನು. ಅವಳಿಗೆ ಏಳು ಏನು ಮಾಡ್ಕೊಂಡು ಉಂಬಕಾಲ, ಏನು ನಿನ್ಗೇನು ಕೈ ಕಾಲು ದಿಮ್ಗ ಇದಾವೆ? ಏನು ಬೇರೆನೇ ಮಾಡ್ಕೊಂಡು ಏನು ನಿನ್ಗೆ ನಿನ್ನ ಕೈ ಕಾಲು ಇಲ್ಲಿ? ಆಮೇಲೆ ವಯಸ್ಸತ್ ಕಾಲ್ದಾಗೇನು ಯಾರೇನು ಬಿಡಲ್ಲ. ಹಾಂ, ಯಾರನೋ ಒಂದು ತುತ್ತು ಇಕ್ಕೆ ಇಕ್ತಾರೆ. ಇವಾಗಿನ ಕಾಲ್ದಾಗೇನು ಯಾರೇನೋ ಒಂದು ತುತ್ತು ಅನ್ನ ಮುದ್ದೆ ಇಕ್ಕಕ್ಕೇನು ಯೋಚನೆ ಮಾಡಲ್ಲ, ಇಕ್ತಾರೆ. ಸತ್ತಾಗೇನು ಯಾರೇನು ನಾರ ತಕ ಹಂಗೆ ಬಿಡ್ಕಮಲ್ಲ, ಯಾರನ್ನಂತ ಮಣ್ಣು ಮಾಡ್ತಾರೆ ನೀನು. ಹ್ಞೂ, ಅವರೇ ಮಾಡ್ಬೇಕು ಅಂಬೋದೇನಿಲ್ಲ. ಹ್ಞೂ, ಏನು ನಾರ ತಕ ಯಾರು ಬಿಡ್ಕಮಲ್ಲ. ಅಷ್ಟೇ ಕಣಮ್ಮನಿ, ಇನ್ನೊಂದ್ಸತಿ ಅವಳು ಏನಾರ ಮಾತಾಡಿದಾಳಂದ್ರೆ ನಾನು ಸರಿಯಾಗಿ ಹಂಗೆ ಜಾಡಿಸ್ತೀನಿ. ನೀವು ಮಾತಾಡೋ ಅಂಥ ಅಧಿಕಾರ ಇಲ್ಲ, ಮಾತಾಡೋ ಅಂಥದ್ದೇನಿಲ್ಲ. ನಾವೆಲ್ಲ ಚೆನ್ನಾಗೇ ಮಾಡ್ತೀವಿ, ನನಗೆ ಗೊತ್ತೈತೆ ನಮ್ಗೆ ಏನು ಮಾಡ್ಬೇಕು ಅಂತ ಹೇಳಿ ನಾನು ಸರಿಯಾಗಿ ಜಾಡಿಸ್ತೀನಿ ನೋಡು, ಸುಮ್ಮನಾಗ್ತಾಳೆ. ಹ್ಞೂ, ನಾನೇ ಹೆದ್ರಿಕೊಂಡೊಟ್ಟು ಎದುರ್ಸಕ್ಪತ್ತಾಳೆ ಹಂಗೆ ಹಿಂಗೆ ಅಂತ. ಅಲ್ಲ, ಹಂಗೊಂದು ನೀನು ಜೋರಾಗಿ ದಳಮೆ, ಅವಳು ಸುಮ್ಮನಾಗ್ಲಿಲ್ಲ ಅಂದ್ರೆ ಕೇಳು, ನಾನೆಲ್ಲ ಹೊಲ ಮನೆ ಎಲ್ಲ ಹೆಣ್ಣು ಹುಡುಗರ ಹೆಸ್ರು ಬರ್ಕೊಡ್ತೀನಿ ನೋಡಿ, ಸೌರ್ಯಾಗಿ ಮಾಡ್ತೀನಿ ನಿನಗೆ, ಹಂಗೆ ಹಿಂಗೆ ಅನ್ನು ಗೊತ್ತಾಗುತ್ತೆ. ಆವಾಗ ಬುದ್ಧಿ ಕಲ್ತ್ಕೊಂತಾಳೆ. ಓ, ಏನು ಹಂಗೇನೆ, ಬಿಡು ಬಿಡು ಬಿಡು, ಮಾತಾಡಬಾರ್ದು ಅಂತ ನಾನು ಸುಮ್ಕಿದ್ದೀನಿ. ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ ಇಲ್ಲಿಗೆ. ಆದ್ರೆ ಬಿಡು, ಮಾತಾಡಬಾರ್ದು ಅನ್ಬಾರ್ದು ಅಂತ ಸುಮ್ಮನೆ ಇದ್ದೀನಿ ಅವಳು. ಹೆಣ್ಮಗಳು ಅಂತ ಏನು ಕರ್ದಾಳ ಅವಳು ನಮ್ಮನ್ನು? ಏನು ಕರ್ದು ಯಾಕೆ ಮಾಡಿ ಉಂಬಕ್ಕಿಕ್ಕೆ ಅವಳೆ? ಏ ಇವಳು ಆ ರೀತ ನಂಗೇನೆ ಏನು ಅವಳೇನೋ ಯಾತನ ಹೇಳ್ಕೊಟ್ಲ ಏನೋ, ಅವಳು ಒಳ್ಳಾಳಲ್ಲ ಅಂದರೆ. ಹ್ಞೂ, ಅವಳು ರೀತಾ ಯಾತನಾತು ಹೇಳ್ಕೊಡ್ತಾಳೆ. ಹ್ಞೂ, ನಾವು ಅವಳನ್ನ ಹಿಂಗೆ ಬೈದ್ವಲ್ಲ, ಈ ಮನೆಯಾಗ ಇರಬೇಡ ಅಂತೇಳಿ ನಾನು ಬೈದ್ನಲ್ಲ ಅದಕ್ಕೆ ನಾನು ಹೇಳ್ಕೊಟ್ಟಿದ್ರು, ಹೇಳ್ಕೊಟ್ಟಿರ್ಬೋದು ಅವಳು. ಅಯ್ಯೋ, ಅವಳೆ ಯಾತಕ್ಕೆ ಹೇಳ್ಕೊಡ್ತಾಳೆ ತಗಿ. ಹ್ಞೂ, ಅಯ್ಯೋ, ಮಾತಾಡ್ಸಲ್ ಸುಮ್ಕಿರು. ಇವಾಗ ಪಂಚಾಯತ್ಗೆ ಹಾಕಿ ಪಂಚಾಯತ್ಗೆ ಹಾಕಿ ನಿಂತದಳು. ಇವತ್ತೇನೋ ಮಾಡ್ತಾರಂತೆ, ಇವತ್ತೇನೋ ಬೈನಾಗೇನೋ ಪಂಚಾಯತ್ಗೆ ಹಾಕ್ತಾರೆ ಬಾ ಅಂತ ಹೇಳಿ ಹೇಳ್ತಿದ್ರು. ಅವಳು ಮಾತಾಡ್ಸಲ್ಲ ಅವತ್ತು. ಅವಳು ನೀನು ಇಬ್ಬರು ಹೊರಕ್ಕೆ ಹಾಕಿದ್ರಲ್ಲ, ಅವಳೇನು ಹೇಳ್ಕೊಟ್ಟಿಲ್ಲ, ಯಾರು ಹೇಳ್ಕೊಟ್ಟಿಲ್ಲ, ಇವಳು ಕೊಡ್ಲಿಲ್ವಲ್ಲ ಅಂಬೋದು ಒಂದು ಸಿಟ್ಟು ಅಷ್ಟೇನೆ. ನಾನು ಬೇರೆ ಬತ್ನಲ್ಲ, ಅದಕ್ಕೆ ಎಲ್ಲಿ ಹೆಣ್ಮಕ್ಳಿಗೆ ಕೊಡ್ತಾರೋ ಅಂಬೋ ಒಂದು ಸಿಟ್ಟಿಗೆ ಮಾತಾಡ್ತಾಳೆ ಅಷ್ಟೇನೆ. ಹ್ಞೂ, ಅವಳ್ದೇನು ತಲೆ ಕೆಡಿಸ್ಕೊಬೇಡ ಬಿಡು ನೀನು. ಇವಳಿಗೆ ಈ ಸವಿತನಿಗೆ ಸರ್ಯಾಗಿ ಜಾಡಿಸ್ತೀನಿ. ಹ್ಞೂ, ನಮ್ಮನೆ ಬಾಗ್ಲಕ್ಕೆ ತಿರ್ಗಿ ಬರಬಾರ್ದು, ಹಂಗೆ ಉಗುಳ್ದು ಕಳಿಸ್ಬಿಡ್ತೀನಿ ನೋಡು. ಅಲ್ಲ, ಇವಳಿಗೆ ಏನು ಅಧಿಕಾರ ಐತೆ ನಮ್ಮನೆ ವಿಚಾರ ಮಾತಾಡೋಕ್ಕೆ? ಹೆಂಗಿರ್ಬೇಕು ಹಂಗಿರ್ಬೇಕು ಹೆಣ್ಮಗಳು ಸುಮ್ಮನೆ. ನಮ್ಮನೆ ವಿಚಾರ ಮಾತಾಡೋ ಅಂತ ಅಧಿಕಾರ ಇಲ್ಲ ಇವಳಿಗೆ. ಇವಳು ಯಾಕೆ ಮಾತಾಡ್ಬೇಕು ಇವಳು?
ನಾವೇನೋ ನಮ್ಮ ಅತ್ತೆ ತಾಗೇನೋ ಮಾತಾಡ್ತೀವಿ, ಕೇಳೋಂಥ ಅಧಿಕಾರ ಇಲ್ವಾ? ಹಾಂ, ಇವಳು ಸುಮ್ಮನಿರ್ಬೇಕು. ಇವಳು ಯಾಕೆ ಹೇಳ್ಕೊಡ್ಬೇಕು? ಹೆಣ್ಮಗಳಾಗಿ ಹೆಂಗಿರ್ಬೇಕು ಹಂಗಿರ್ಬೇಕು. ಇವಳು ಏನಕ್ಕೆ ಮಾತಾಡಬೇಕು ಅಂತ ನೋಡಿ, ಇಲ್ಲದೆಲ್ಲ ಹೇಳ್ಕೊಡ್ತಾ ಇದ್ದಾರೆ. ಈ ಕೋಮ್ಲ ಇವಳು ಇದ್ದಿದ್ದು ಬೇಡ. ಹ್ಞೂ, ಒಂದಾನ್ ಮನೆ ಹಾಳು ಮಾಡಿಲ್ಲ ಇವಳು. ನೋಡ್ತಾ ಇರಿ ಫ್ರೆಂಡ್ಸ್, ಇನ್ನೂ ಏನೇನಾಗ್ಬೋದು ಅಂತ ಹೇಳಿ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ thank you, tata, bye bye, see you.